ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಹಾಗೂ ಮುದ್ದೇಬಿಹಾಳ್ ರಸ್ತೆಗೆ ಹೊಂದಿಕೊಂಡಿರುವಂತಹ ಮೂಕಿಹಾಳ ಗ್ರಾಮದ ಬಸ್ ನಿಲ್ದಾಣದ ಎದುರುಗಡೆ ಇರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಅನ್ನ ಯಾರೋ ಕಿಡಿಗೇಡಿಗಳು ಧ್ವಂಸ ಮಾಡಿದ್ದಾರೆ. ಈ ಕುರಿತು ಮೂಕಿಹಾಳ್ನ ದಲಿತ ಮುಖಂಡರೆಲ್ಲರೂ ಸೇರಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ. ಇಡೀ ಜಗತ್ತಿಗೆ ಮಾದರಿಯಾಗಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದಲ್ಲಿರ್ತಕ್ಕಂಥ ಕೆಲವು ಜಾತಿವಾದಿಗಳಿಗೆ, ಕೆಲವು ಕೀಳರಿಮೆ ಇರ್ತಕ್ಕಂಥ ಜನರಿಗೆ ಸಿಂಹ ಸ್ವಪ್ನವಾಗಿದ್ದಾರೆ. ಆವಾಗ ಆವಾಗ ಇಂಥ ಪ್ರಕರಣಗಳು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ನಡೀತಾನೆ ಇರ್ತವೆ. ಅದೇನೇ ಆಗಿರಲಿ, ಮಹಾಮಾನವತಾವಾದಿ, ವಿಶ್ವ ಮಾನವ ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ರೀತಿ ಅವಮಾನ ಮಾಡಿದ್ದು ಖಂಡನೀಯ. ಆರೋಪಿತರು ಯಾರೇ ಆಗಿರಲಿ, ಎಷ್ಟೇ ಬಲಿಷ್ಠರಾಗಲಿ, ಕೂಡಲೇ ಅವರನ್ನ ಬಂಧಿಸಿ ಅವರನ್ನ ಬಂಧನಕ್ಕೊಳಪಡಿಸಬೇಕನ್ನುವಂಥದ್ದು ಅಲ್ಲಿಯ ಜನರ ಉದ್ದೇಶವಾಗಿದೆ. ಬರ್ತಾ ಬರ್ತಾ ಈ ರೀತಿಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಈ ಕುರಿತು ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಇಂತಹ ಪ್ರಕರಣಗಳು ನಡೆಯದಂತೆ ಎಲ್ಲಾ ಸರ್ಕಲ್ಗಳಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಬೇಕು. ಇಲ್ಲವಾದರೆ ಪೊಲೀಸರನ್ನ ಗಸ್ತು ನಿಲ್ಲಿಸಬೇಕು. ಪದೇ ಪದೇ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರಿಗೆ ಈ ರೀತಿ ಅವಮಾನ ಮಾಡೋದು ಸರಿಯಲ್ಲ ಅಂತ ಹೇಳಿ ಇಲ್ಲಿನ ದಲಿತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೂಕಿಹಾಳ ಗ್ರಾಮದಲ್ಲಿ ಸರ್ವ ಜನಾಂಗವು ಅಣತಮ್ಮರಂತೆ ಬದುಕುತ್ತಿದ್ದೇವೆ. ನಮ್ಮ ಊರಿಗೆ ಮಸಿ ಬಳಿಯುವ ಕೆಲಸವನ್ನ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ. ಇದು ಯಾರದೇ ಕೃತ್ಯವಾಗಿರಲಿ, ಅವರು ಬೇರೆ ಊರವರೇ ಆಗಿರಲಿ ಅಥವಾ ನಮ್ಮ ಊರಿನವರೇ ಆಗಿರಲಿ, ಯಾರು ಇಂತಹ ಮನಸ್ಥಿತಿಯನ್ನ ಹೊಂದಿದ್ದಾರೋ ಅವರನ್ನ ಕೂಡಲೇ ಬಂಧಿಸಬೇಕು. ಈ ಸರ್ಕಲ್ ಅನ್ನ ಸರಿಯಾಗಿ ಸುಸಜ್ಜಿತವಾಗಿ ಸರ್ಕಾರವೇ ನಿರ್ಮಿಸಿಕೊಡಬೇಕು. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗಬೇಕು ಎಂದು ಇಲ್ಲಿನ ಸ್ಥಳೀಯ ದಲಿತ ಮುಖಂಡರು ಹಾಗೂ ಎಲ್ಲ ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. ಇಂತಹ ಪ್ರಕರಣಗಳು ಇನ್ನು ಮುಂದೆ ನಡೆಯದಂತೆ ತೀವ್ರವಾದಂತಹ ಎಚ್ಚರಿಕೆಯನ್ನ ಪೊಲೀಸ್ ಇಲಾಖೆ ಇಲ್ಲಿ ವಹಿಸಬೇಕು. ಯಾರ್ಯಾರು ಬಂದು ಏನೇನೋ ಮಾಡಿ ಹೋದ್ರೆ ನಮ್ಮ ನಮ್ಮ ನಡುವೆ ಒಂದು ಭಯಂಕರವಾದ ಜಗಳ ಆಗುವ ಲಕ್ಷಣಗಳಿರ್ತವೆ. ಇದನ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಅರಿತು ಇದಕ್ಕೆ ಸಂಪೂರ್ಣವಾದಂತಹ ಪ್ರೊಟೆಕ್ಷನ್ ಕೊಡಬೇಕನ್ನುವಂಥದ್ದೇ ಇಲ್ಲಿಯ ಸ್ಥಳೀಯ ಮುಖಂಡರ ವಾದವಾಗಿದೆ. ಸಂಘರ್ಷ ನ್ಯೂಸ್ ಕರ್ನಾಟಕ.
ಇರ್ಲಾಕ್ರಿ ಇದು ಇರ್ಲ್ರಿ. ಮೊದಲೈತೆ JCB ಹೆಂಗೈತಿ ಪೂರ್ತಿ ನಮ್ಗೆ ರೋಡಿಗೆ ಬಿಟ್ಟದ.
ಆಮೇಲೆ ತೆಗಿಯಕ್ ಬರ್ತಾರೆ. ಇದು ಕಲ್ ಸರ್ದಾವ್ರಿ, ನಾವ್ ಇನ್ನೊಂದು ಆರು ತೆಗಿಯಕ್ ಬರ್ತೀವಿ ಕಲ್ಗಳು.
ಇದು ಮಾಡತ್ ನಡಿಬಾರ್ದು.
ಹೆಂಗ್ ಟೈಪ್ ಬಂದೈತೆ ಅಂದ್ರ ಒಂದ್ ಒಳ್ಳೆ ರೀತಿ ಬಂದೈತೆ.
ಎಲ್ಲಾನು ಹೋದಾರ ಅವ್ರು. ಎಲ್ಲಾ ಪ್ರಕಾರ ಹಿಡಿತೀನಿ ಅಂತ ಹೇಳ್ಯಾರ.
ಸಂಘಟನೆ ಅಂದ್ರೆ ನಾವು ನಂಗ್ ಸಂಘಟನೆ ಐತಿ, ಮತ್ತೆ ಅದ್ರಾಗ ಇರ್ತದ ಉಳಿಂದು ಕೆಲಸ ಮಾಡ್ತೀವಿ ಅಂದ್ರೆ ಊರಾಗ ನಾಳೆಯಿಂದ ಸಮಸ್ಯೆಗಳು ಮಾಡ್ಬೇಕಂತ ಅವ್ರ ತಲೆ ಮಾಡ್ಯಾರ.
ಅದೇ ಮಾಡ್ಯಾರ. ಇದು ಹೊರೊಂದು ತುಲ್ಲ ತುಣ್ಣಿ ಹಿಂಗ ಹಿಂಗ ಹಡ್ಕೋರಿ ಮೊದಲು.
ಅದೇ ರೀ.
ಸಣ್ಣ ಬಕೆಟ್ ಹಾಕೊಂಬ ಅಂತ ಹೇಳ್ತೀವಿ ನಾವು.
ಹ್ಞೂ ರೀ.
ರೌಂಡ ಹಡ್ಕೋರಿ, ನಿಂದ್ರಿ ಒಬ್ರು. ಈಗ ನಮ್ಗೆ ಗೊತ್ತಾಗಲ್ಲ.
ಹೌದು ಹೌದು, ಬರ್ತಾವ.
ಎಲ್ಲಾರು ಬಂದ್ ನಿಂತು ಹಡ್ಕೋರಿ. ಅವ್ರು JCB ಬರ್ತಾರ. ಅವ್ ಎಷ್ಟು ಆತದ ಅವ್ ಹೇಳಿ ನನ್ನ ಸ್ವಾಮಿ ಬಲ್ಲಿ ಇಸ್ಕೊಂಡು ಸುದ್ದಿ ಮಾಡ್ಕೋರಿ.
ಆಯ್ತು ಆಯ್ತು.
ಹೆಚ್ಚು ಕಡಿಮೆ ಲಾಸ್ಟ್ ನೋಡ, ಕಡಿಮೆ ಬಿತ್ತಂದ್ರೆ ಇನ್ನೊಂದಿಟ್ಟು ಎಲ್ಲಾರು ಕೂಡಿ ಹಾಕಿ ಸುದ್ದಿ
ಆಗಲ್ಲ ಆಗಲ್ಲ.
ಇನ್ನೊಂದಿಟ್ಟು ಪಂಚಾಯತಿಯಾಗ ಹೇಳ್ತೇನೆ ನಾವು, ಇದು ಆಗಿದ್ದು ಇನ್ನೊಂದು 34,000 ರೂಪಾಯಿ ಹಾಕಿ ಕೊಡು ಅಂತ ಹೇಳ್ತೇನೆ.
ಸರಿ, ಯಾಕಲ್ಲ.
ಈಗ ಮತ್ತೆ ಅನುದಾನ ಬಂದದ PDO ಬಂದ ಕಡೆನೆ. ಇಲ್ಲ, ಆಯ್ತು, ಅದೇ ಹಾಕ್ತೀವಿ.
ಈಗ ಇಲ್ಲಿ ಊರವ್ರಿಗೆ ಮಾತಿಲ್ರಿ. ಈಗ ಅವ್ರು ತಗೋಚ ಕೊಟ್ಟಾರ ಆಗಲ್ರಿ. ಅವ್ರ ಏನದ ಏನಂದ್ರಿ ಮಾಮರ್ರಿ?
ಏ, ಮಾಡಿಸ್ಕೊಡು ಅಂತ ಹೇಳ್ಯಾರ. ಅವ್ರು ಹ್ಯಾಂಗ ಮಾಡ್ತಾರ ಹಂಗ್
ಅವ್ರು ಬಂದ್ ನಿಂದಿರ್ತಾರ್ರಿ.
ಅವ್ರು ಬರ್ತಾರೆ ಮುಂಜಾನೆ, ಅವ್ರು ಕರ್ಕೊಂಡ್ ಬರಮ್ಮ.
ಮಾಡ್ಕೊಡು ಅಂತ ಹೇಳ್ರಿ. ಅದೇನೋ ಅವ್ರ ಪ್ಲಾನಿಂಗ್ ಬರ್ತಾರ.
ಈಗ JCB ಅಂತ ಹೇಳಿದ್ದೈತಿ.
ಅವ್ರು ಹೇಳ್ತಾರ್ರಿ.
ಬೆಳಿಗ್ಗೆ ನಿಮ್ಗೆ ಮುತ್ತಪ್ಪ ಮಾಮಾರ್ ಹೇಳ್ರಿ, JCB ಹೇಳಿದ್ದೆ, ಬಂದ್ ಕೇಸ್ ನೋಡ್ಕೊಂಡು ಅದು ಹಾಕಿಬಿಡು ಅಂತ ಹೇಳಿ. ನಮ್ಗ ಗೊತ್ತಾಗಲ್ಲ.
ಹೌದ್ರಿ, ಗೊತ್ತಾಯ್ತು.
ಅಲ್ರಿ, ಅಲ್ಲೇ ತಾಯಿನ ಒಬ್ಬ ಗೌಂಡಿ ಒಂದ್ ಸ್ವಲ್ಪ ಯಾರ ಪ್ಲಾನಿಂಗ್ ಪ್ರಕಾರ.
ಯಾರು
ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ಯಾರು ಬಂದೋಬಸ್ತ್ ಯಾರು ಕಟ್ಟರ್ ಇರ್ತಾರ ಅವ್ರ ಹುಡ್ಕೊಂಡ್ ಕರ್ಕೊಂಬರ, ಮತ್ತೆ ಒಬ್ರನ್ನ ಕರ್ಕೊಂಬಂದೈತಿ ಇದು ಮಾಡ್ಸೋಮತ್ತ.
ಯಾರಿಗಪ್ಪ ನೋಡ್ರಿ, ಮೆಟ್ಟ ಗೌಂಡಿ ಮುಂದೆ ಹೆಂಗ್ ಆಗ್ಬೇಕು, ಹೆಂಗ್ ಎಸ್ಟಿಮೇಟ್ ಕುಂದ್ರಬೇಕು ಅನ್ನೋದು.
ಆಯ್ತು.
ಹಾ, ನಡಿ ಮತ್ತೆ ಎಲ್ಲಿಗೆ ಹೋಗಿದ್ರಿ?
ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ರಾಜ್ಕುಮಾರ್ ತಳವಾರ್, ಬಸವರಾಜ ಕಟ್ಟಿಮನಿ, ಮಲ್ಲಿಕಾರ್ಜುನ್ ತಳವಾರ, ಈರಣ್ಣ ತಳವಾರ್, ಹರೀಶ್ ಮೂಕಿಹಾಳ, ಗಂಗಾಧರ ಮಾದರ್, ಮೌನೇಶ್ ಮೂಕಿಹಾಳ್, ಪರಶುರಾಮ್ ಕಾಕನೂರ್, ಸೂರಪ್ಪ ವಾಲಿಕಾರ್, ಚಂದ್ರು ಹೊಸಮನಿ, ಬಸವರಾಜ್ ತಳವಾರ್, ಅಕ್ಷಯ್ ತಳವಾರ್, ಯಮನಪ್ಪ ಮೂಕಿಹಾಳ್ ಸೇರಿದಂತೆ ಎಲ್ಲರೂ ಹೋಗಿ ಸಮೀಪದ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ.